ನಮಸ್ಕಾರ ಎಲ್ಲರಿಗೂ. ಕಾರ್ತಿಕ್ ಮಾಸದ ಕೊನೆ ಸೋಮವಾರ ಬಂದರೆ ಬೆಂಗಳೂರಿನಲ್ಲಿರೋ ಬಸವನಗುಡಿನಲ್ಲಂತೂ ಹಬ್ಬದ ವಾತಾವರಣ. ಪ್ರತಿ ವರ್ಷವೂ ಬಸವನಗುಡಿನಲ್ಲಿ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಉತ್ಸವ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕಡಲೆಕಾಯಿ ಪರಿಷೆನ ನೋಡ್ಲಿಕ್ಕೆ ಹೋಗಿದ್ವಿ. ಏನೋ ಒಂಥರ ಜಾತ್ರೆ ವಾತಾವರಣನೇ ಅಲ್ಲಿ ಸೃಷ್ಟಿಯಾಗಿತ್ತು. ಎಲ್ಲಿ ನೋಡಿದ್ರೂ ಜನ, ಎಲ್ಲಿ ಹೋದ್ರೂ ಜನ. ಅಲ್ಲಿ ಹೋದ್ಮೇಲೆ ನಂಗೆ ಅನಿಸಿದ್ದಂದರೆ ಶಾಂಭವಿನ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದು ಒಳ್ಳೇದಾಯಿತು ಅಂತ. ಹೆಂಗಿದ್ರೂ ಶಾಂಭವಿ ಅವರ ಅಜ್ಜ ಅಜ್ಜಿ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಈ ವರ್ಷದ ಕಡಲೆಕಾಯಿ ಪರಿಷೆನ ನೋಡಿ ನನಗಂತೂ ನಮ್ಮ ಊರಿನ ಬಾದಾಮಿ ಬನಶಂಕರಿ ಜಾತ್ರೆನೇ ನೆನಪಾಗಿತ್ತು. ಸಣ್ಣವರಿರುವಾಗೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದಿದ್ದು ನೆನಪಾಯಿತು. ಈ ಥರ ಪರಿಷೆಗಳು ಜಾತ್ರೆಗಳಿಗೆ ಹೋಗೋದಂದರೆ ನಂಗೆ ತುಂಬ ಇಷ್ಟ. ಇನ್ನು ಕಡಲೆಕಾಯಿ ಪರಿಷೆ ಅಂದಮೇಲೆ ಕಡಲೆಕಾಯಿ ಇಲ್ಲದೆ ಇದ್ದರೆ ಹೇಗೆ? ಬೇರೆ ಬೇರೆ ಥರದ್ದು ಕಡಲೆಕಾಯಿಗಳೆಲ್ಲ ಇತ್ತು. ಹುರಿದಿರೋದು, ಹಸಿದು, ಹಾಗೆ ಬೇರೆ ಬೇರೆ ವೆರೈಟಿ ಕಡಲೆಕಾಳುಗಳು ಇತ್ತು. ಇದ್ರ ಜೊತೆ ಜೊತೆಗೇ ಮನೆಗೆ ಬೇಕಾಗಿರೋ ಸಾಮಾನುಗಳು ಮತ್ತು ಜಾತ್ರೆ ಅಂದಮೇಲೆ ಹೆಣ್ಮಕ್ಳಿಗಂತೂ ಹಬ್ಬನೇ ಹಬ್ಬ. ಯಾಕಂದರೆ ನಮಗೆ ಬೇಕಾಗಿರೋ ಬಳೆಗಳು, ಕ್ಲಿಪ್ಸು, ಸರ, ಅದು ಇದು ಅಂತ ಶಾಪಿಂಗ್ ಮಾಡೋಕ್ಕೆ ಲಿಸ್ಟ್ ಬೆಳೀತಾ ಹೋಗುತ್ತೆ. ಎಲ್ಲ ಅಂಗಡಿಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಈ ಕಡಲೆಕಾಯಿ ಪರಿಷೆಗೆ ಬಂದು ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಅದೇನೆಂದರೆ, ಮೊದಲು ಬಸವನಗುಡಿ ಮತ್ತು ಅದ್ರ ಅಕ್ಕಪಕ್ಕ ಇರೋ ಹಳ್ಳಿಗಳಲ್ಲೆಲ್ಲ ಕಡಲೆಕಾಯಿನ ಬೆಳೀತಾ ಇದ್ರಂತೆ. ಅಂದರೆ ಶೇಂಗಾನ ರೈತರು ಬೆಳೀತಾ ಇದ್ರು. ಆಗ ಪ್ರತಿ ಹುಣ್ಣಿಮೆಗೆ ಬಸವ ಬಂದು ರೈತರು ಬೆಳೆದಿರೋ ಶೇಂಗಾನೆಲ್ಲ ತಿಂದ್ಕೊಂಡು ಹೋಗ್ತಿತ್ತಂತೆ. ಆಗ ಒಂದಿನ ಕಾವಲಿಗೆ ನಿಂತಿರೋ ರೈತರು ಆ ಬಸವನನ್ನು ಹಿಂಬಾಲಿಸ್ಕೊಂಡು ಬಂದಾಗ ಬಸವ ಗುಡ್ಡದಲ್ಲಿ ಮಾಯ ಆಗಿ ಕಲ್ಲಾಗಿ ನಿಂತನಂತೆ. ಅದೇ ಈಗಿರೋ ಕಲ್ಲಿನ ಬಸವಣ್ಣ. ಈ ಕಲ್ಲಿನ ಬಸವಣ್ಣ ಶಿವನ ವಾಹನವಾದ ನಂದಿ ಸ್ವರೂಪ ಅಂತ ತಿಳ್ಕೊಂಡು ರೈತರು ಬಸವನಿಗಂತಾನೆ ಪ್ರಿಯವಾಗಿರುವಂಥ ಶೇಂಗಾನ ಪ್ರತಿ ವರ್ಷ ತರ್ತಾರೆ. ಅವತ್ತಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ರೈತರು ತಾವು ಬೆಳೆದಿರುವಂಥ ಕಡಲೆಕಾಯಿನ ತಗೊಂಡು ಬಂದು ಕಲ್ಲಿನ ಬಸವಣ್ಣನ ದೇವಸ್ಥಾನದ ಮುಂದೆ ರಾಶಿ ಹಾಕ್ತಾರೆ. ಆ ರಾಶಿನಲ್ಲಿನೇ ನಾವು ಕಡಲೆಕಾಯಿನ ಮನೆಗೆ ತಗೊಂಡು ಬರೋದು. ಬಡವರ ಬಾದಾಮಿ ಅಂತಾನೆ ಕರೆಯೋ ಈ ಕಡಲೆಕಾಯಿಗೂ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ.
ಐತಿಹಾಸಿಕ ಹಿನ್ನೆಲೆ ಇರೋ ಈ ಕಡಲೆಕಾಯಿ ಪರಿಷೆ ಇವಾಗ ಆಧುನಿಕ ಪರಿಷೆಯಾಗಿ ಮಾರ್ಪಾಡಾಗಿದೆ. ಈ ವರ್ಷ ಈ ಕಡಲೆಕಾಯಿ ಪರಿಷೆ 5 ದಿನ ನಡೆಯುತ್ತೆ. ಈ ಪರಿಷೆ ಮೂಲಕ ಗ್ರಾಹಕರು ಮತ್ತು ರೈತರು ಒಂದೇ ಕಡೆ ಸೇರುವ ಹಾಗಾಗತ್ತೆ. ನಾವು ಹೋದಾಗ ಆಕಳುಗಳನ್ನು ದೇವಸ್ಥಾನದಿಂದ ಆಚೆ ಕರ್ಕೊಂಡು ಬರ್ತಿದ್ರು. ಹೇಗೋ ನಮ್ಮ ಪುಣ್ಯನೋ ಏನೋ ಗೊತ್ತಿಲ್ಲ, ದರ್ಶನ ಆಯಿತು. ಪ್ರತಿ ವರ್ಷ ನಡೆಯೋ ಈ ಪರಿಷೆಗೆ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರಿಗೇನು ಬೇಕೋ ಅದೆಲ್ಲ ಕೊಡಿಸೋದ್ರ ಜೊತೆಗೆ ಈ ಕಡಲೆಕಾಯಿ ಪರಿಷೆ ಹಿನ್ನೆಲೆ ಏನು ಅಂತ ಹೇಳಿಕೊಟ್ರೆ ಮಕ್ಕಳಿಗೆ ನಮ್ಮ ಪರಂಪರೆ ಮತ್ತು ಕಡಲೆಕಾಯಿ ಪರಿಷೆ ಆಚರಣೆ ಹಿನ್ನೆಲೆ ಏನು ಅನ್ನೋದು ಅರ್ಥ ಆಗತ್ತೆ. ಆವಾಗ ಮಾತ್ರ ಈ ಥರ ಕಡಲೆಕಾಯಿ ಪರಿಷೆಗೆ ಭೇಟಿ ಕೊಡೋದು ಸಾರ್ಥಕ ಅಂತ ಅನಿಸೋದು. ಇನ್ನು ಕಡಲೆಕಾಯಿ ಪರಿಷೆ ನಿಮಿತ್ತವಾಗಿ ಕಲ್ಲಿನ ಬಸವಣ್ಣನಿಗೆ ಹೂವಿನಿಂದ ಅಲಂಕಾರ ಮಾಡಿದರು. ನೋಡಕ್ಕಂತೂ ಎರಡು ಕಣ್ಣು ಸಾಲದು. ಮೊದಲು ದೊಡ್ಡ ಗಣಪತಿ ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಕಲ್ಲಿನ ಬಸವಣ್ಣನ ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಮುಗಿಸ್ಕೊಂಡು ಬರುವಾಗ ಮಗಳಿಗೋಸ್ಕರ ಅಂತ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಇನ್ನು ಕಡಲೆಕಾಯಿ ಪರಿಸೆಗೆ ಬಂದಮೇಲೆ ಕಡಲೆಕಾಯಿ ತೊಗೊಳ್ದೇ ಇದ್ದರೆ ಹೇಗೆ? ಹುಡುಕಿ ಹುಡುಕಿ ಚೆನ್ನಾಗಿರೋ ಕಡಲೆಕಾಯಿನ ತೊಗೊಂಡು ಬಂದ್ವಿ. ರಾತ್ರಿ 10:30 ಆದ್ರೂ ಅಷ್ಟೇ ಜನ, ಅದೇ ಹುಮ್ಮಸ್ಸು. ಕಡಲೆಕಾಯಿ ಪರಿಷೆಯಿಂದ ಬಸವನಗುಡಿ ಅಂತೂ ಮದುಮಗಳ ಥರ ರೆಡಿಯಾಗಿತ್ತು. ಇನ್ನು ರಾತ್ರಿ ಹೊತ್ತಲ್ಲಿ ಲೈಟ್ಗಳನ್ನು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಹೀಗಿತ್ತು ನಮ್ಮ ಇವತ್ತಿನ ಕಡಲೆಕಾಯಿ ಪರಿಷೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.